ಪ್ರಿಯ ವೀಕ್ಷಕರೇ, ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Belagavi ಜಿಲ್ಲೆಯ ಕಿತ್ತೂರು ತಾಲೂಕಿನ ವೀರಾಪುರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಸಕ್ರಿಯ ಒಂದು ರಾಜಕಾರಣದಲ್ಲಿ ಸುಮಾರು 10 ವರ್ಷ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬರುತ್ತಿರುವಂತಹ, ಜೊತೆಗೆ ವೀರಾಪುರ ಗ್ರಾಮ ಪಂಚಾಯಿತಿಯ ಒಂದು ಹಾಲಿ ಒಂದು ಅಧ್ಯಕ್ಷರಾಗಿ ಈಗೇನು ರೀಸೆಂಟ್ ಆಗಿ ಅವರು ಮುಗಿಸಿದ್ದಾರೆ 2.5 ವರ್ಷ. ಜೊತೆಗೆ ಶ್ರೀ ಸತ್ಯಮ್ಮ ದೇವಿ ದೇವಸ್ಥಾನ ಕಮಿಟಿಯ ಒಂದು ಅಲ್ಲಿ ಮೆಂಬರ್ ಆಗಿಯೂ ಕೂಡ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಿರುವಂತಹ ಶ್ರೀಯುತ ಸಂಗಪ್ಪ ತಿಪ್ಪಾರಪ್ಪ ಪಿಶಿ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com ವತಿಯಿಂದ ಹಾರ್ದಿಕ ಸ್ವಾಗತ. ಸರ್ ನಮಸ್ತೆ.
ನಮಸ್ತೆ ಸರ್.
ಸಂಗಪ್ಪ ಸರ್, ಸಕ್ರಿಯ ರಾಜಕಾರಣದಲ್ಲಿ ಸುಮಾರೀಗ ತಾವು ಹೇಳಿದಂತೆ 10 ವರ್ಷ ಆಯ್ತು ಈಗ ಕೆಲಸ ಕಾರ್ಯ ಮಾಡ್ತಾ ಇದ್ದು. ಈ ಭಾಗದಲ್ಲಿ ಸಾಕಷ್ಟು ತಾವು ಚಿರಪರಿಚಿತರು. ಆದ್ರೂ ಕೂಡ ತಮ್ಮ ಒಂದು ಹೆಸರು ಹೇಳಿ ಸರ್, ತಮ್ಮ ಪರಿಚಯ ಹೇಳಿ.
ನಾನು ವೀರಾಪುರ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದ ಸಂಗಪ್ಪ ತಿಪ್ರಪ್ಪ ಪಿಶಿ, ಊರು ವೀರಾಪುರ, ತಾಲೂಕಾ ಕಿತ್ತೂರು.
ಹೇಗೆ ಈ ಒಂದು ರಾಜಕೀಯಕ್ಕೆ ಬರುವಂಗೆ ಆಯ್ತು ಸರ್ ತಾವು?
ನಾವು ರಾಜಕೀಯ ಇತರವ್ರಲ್ಲ ಸರ. ಮುಂದ ಹಂಗ ಈ ಎಲೆಕ್ಷನ್ ಬಂತ್ರಿ ಸರ. ಎಲೆಕ್ಷನ್ ಬರಂಟ್ಲೆ ಹಂಗ ಕುಂತಿದ್ದು ರೀ. ಹಂಗ ನಾವಲ್ಲಿ ನೀವು ಇಲ್ಲಿ ಅನ್ನಂಟ್ಲೆ ರೀ ನನ್ನ ಪಾಳೆ ಬಂತ್ರಿ. ನಾವು ಹಂಗಾರ ನಾ ಕುಂದ್ರಾಕ ಒಲ್ಲೆ ಅಂತೇನ್ರಿ. ಅನ್ನಾಟ್ಲೆ ಎಲ್ಲ ನೀನ ಕುಂದ್ರಬೇಕು ಅಂತೇಳಿ ಒತ್ತಾಯ ಮಾಡಿ ನಮ್ಮ ಗೆಳೆಯರೆಲ್ಲ ಕೂಡ್ರಿ, ದೋಸ್ತುಗಳೆಲ್ಲ ಕೂಡಿ ನನ್ನ ನಿಂದರ್ಸಿ ಆರಿಸಿ ತೊಗೊಂಬಂದ್ರಿ. ಆರಿಸಿ ತೊಗೊಂಬಂದ್ಕಾರ ಇದು ಮಾಡ್ಯಾರ ಸರ್.
ಕಿತ್ತೂರು ಭಾಗದ ಒಂದು ಕೊನೆಯ ಹಳ್ಳಿ ಕೂಡ ಇದು.
ಹ್ಞೂ ಸರ್.
ಏನೆಲ್ಲ ಕೆಲಸ ಕಾರ್ಯ ಇಲ್ಲಿ ಆಗ್ಬೇಕಾಗಿದೆ? ಈಗ ಮುಂಚೆನೆ ಹೇಳಿದ್ರಿ ಸರ್, ಈಗ ತಮ್ಮ ಗ್ರಾಮ ಪಂಚಾಯತಿ ಹೊಸದಾಗಿ ಆಗಿದ್ದು
ಹೊಸದಾಗಿ ಸರ. ನಮ್ಮದು ದಾಸಿಗೊಪ್ಪದಾಗತ್ರಿ ಸರ. ಅಲ್ಲಿಂದ್ರ ಕೆತ್ತ 8 ತಿಂಗಳು ಅಲ್ಲಿ ಮಾಡಿದ್ವಿ ಸರ. ಅಲ್ಲಿಂದ ಹೊಸ ಪಂಚಾಯತಿ ಅಂಟ್ಲೆ ನಾವ್ ಇಲ್ಲಿ 2.5 ವರ್ಷ ಅಧ್ಯಕ್ಷ ಆಗಿ ನಾ ಇದನ್ ಮಾಡೇನ್ರಿ. ಈಗ ನಾನು ಮುಗ್ದತ್ರಿ. ಈಗ ಮುಂದೆ ಈಗ ನಮಗ ಕಾರ್ಯಗಳು ಬಾಳ ಆಗ್ಬೇಕ್ರಿ ಸರ್. ಹೊಸ ಪಂಚಾಯತ್ ಎಲ್ಲಾ ಸಿಸಿ ರೋಡ್ ಆಗ್ಬೇಕ್ರಿ ಸರ್.
ಏನೇನಾಗ್ಬೇಕು?
ಮುಂದ ಸಿಸಿ ಗಟ್ರ ಇಲ್ರಿ ಸರ್ ಊರಾಗ್ರಿ. ಅಟ್ಟ ಸ್ವಲ್ಪ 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 ಐದಾರ ಸರ್. ಈಗ ಇನ್ನ ಬಾಳ ಆಗ್ಬೇಕ್ರಿ ಸರ್. ನಮ್ಮದು ಮುಳುಗಡೆ ಊರು ಸರ್, ಕಡೆ ಊರು, ಕಡೆ ಹಳ್ಳಿ ಇದ್ದಂಗ್ರಿ ಇದು. ಕೆಲಸ ಕಾರ್ಯ ಬಾಳ ಆಗ್ಬೇಕ್ರಿ ಸರ್. ಮುಂದ ನಮ್ಗ ಇದಿಲ್ರಿ ಪಂಚಾಯತಿ ಹೊಸ ಕಟ್ಟಡ ಇಲ್ರಿ. ಒಂದ ಇದ್ರಾಗ ಅದವ್ರ ಸೊಸೈಟಿಯಾಗ ಒಂದ್ ಇದ್ರಾಗ ಅದವ್ರಿ ಸರ್. ಅವ ಇಂತ್ರ ಹೊಸ ಕಟ್ಟಡ ಆಗ್ಬೇಕ್ರಿ ಸರ್. ಎಸ್ಟಿಮೇಟ್ ಆಗಿ ಹೋಯ್ತ್ರಿ ಸರ್. ಇನ್ನ ಇದಾಗಿಲ್ಲ ಸರ್. ಮುಂದ ನಮ್ಮಲ್ಲಿ ಈ ನೀರಾವರಿ ಕೆರೆ ನೀರಿಂದು ಒತ್ತಡ ಬಾಳ ಆಕತ್ರಿ ಸರ್. ಮುಂದ ಅದು ಭೂಮ್ಯಾಗ ಹೊಂಟದ್ರಿ ಸರ್ ನೀರೆಲ್ಲ ರೀ. ಕೆರಿ ರಸ್ತೆ ಹಿಡದ ಹೊಳಿ ಸೇರುವತ್ರಿ ಸರ್. ಅವು ಕೌಲಿಗಳು ಇವು ಆಗ್ಬೇಕ್ರಿ ಸರ್. ಮುಂದ್ರಿ ಸ್ಮಶಾನ ನಮಗಿಲ್ರಿ ಸರ್.
ಶಮಶಾನ ನಮ್ಮ ಏನ್ ಕಿತ್ತೂರು ಐತ್ರಲ್ಲ ಸರ್, ಅದ ಊರಾಗನ ನಾವು ಇದನ್ನ ಮಾಡ್ಕೋತೇವ್ರಿ ಸರ್. ನಮ್ಮ ಸಮಾಧಿ ರೀ. ಅದ್ರಾಗ ಕಂಟಿ ಪಂಟಿ ಭಾಳ ಬರ್ದಾವ್ರಿ ಸರ್. ಅದು ಎಲ್ಲ ಸ್ವಚ್ಛ ಆಗ್ಬೇಕ್ರಿ ಸರ್.
Okay okay okay.
ಹ್ಞೂ ಸರ್.
ಮತ್ತೆ ತಮಗೆ ಈಗ ಒಂದು ಕುಡಿ ನೀರಿನ ವ್ಯವಸ್ಥೆ ಎಲ್ಲ ಯಾವ ತರ ಆಗಿದೆ ಸರ್?
ನೀರಿಂದ ಚಲೋ ಐತ್ರಿ ಸರ್ ನಮ್ಮಲ್ಲಿ. ಇದ ಸ್ವಲ್ಪ ಸ್ವಲ್ಪ ಒಂದ್ ತಿಂಗಳಷ್ಟ ಬೋರ್ಗಳು ಕಡಿಮೆ ಇದ್ವು ಸರ್. ಅವ ನೀರ ಒಟ್ಟು ಈ ದಿವಸ ಒಟ್ಟು ಏನ್ ತೊಂದ್ರೆ ಆಗಿರ್ಕಲ್ ಸರ್. ಇದ ಬರೀ ಒಂದ್ ತಿಂಗಳ ಅಟ್ಟ ಒಂದ್ ಸ್ವಲ್ಪ ತೊಂದ್ರೆ ಆತ್ರಿ. ಅದನ್ನು ಅಲ್ಲೇ ಇಲ್ಲೇ ಅಟ್ ಹೊಲಗಳ ಬೋರ್ಗಳ ಅಟ್ಟ ಇಟ್ಕೊಂಡ್ರಿ ಅವ್ರ ಎಟ್ ನೀರಿನ ಅನುಕೂಲ ಮಾಡಿಕೊಟ್ಟೇವ್ರಿ ಸರ್.
ಜೊತೆಗೆ ಈ ಭಾಗದಲ್ಲಿ ಈ ತರ ಹೊಳೆಗಳೇನಾದ್ರೂ ಹೋಗಿದಾವ ಸರ್ ಹೇಗೆ?
ಹೊಳೆ ಆದತ್ ಸರ್. ಮಲ್ಲಾಪುರ ನದಿ ನಮ್ಮ ಹೊಳೆ ನಮ್ಮ 1 ಕಿಲೋಮೀಟರ್ ಆಕತ್ ಸರ್ ಊರ್ ಬಟ್ಟಿಗೆ.
ಆಮೇಲೆ ಸುತ್ತಮುತ್ತಲ ರೈತರು ಎಲ್ಲ ಹೇಗೆ ಅನುಕೂಲ ಇದೆ ಸರ್ ಈ ಭಾಗದಲ್ಲೆಲ್ಲ ಏನೇನ್ ಬೆಳೆ ಬೆಳೀತಾರೆ?
ರೈತರ ಎಲ್ಲ ಕಬ್ಬ ಭತ್ತ ರೀ, ಮಿಶ್ರಣ ಹಚ್ತಾರ ಸರ್. ಎಷ್ಟು ಫಿಕ್ಟ್ ಐತಿ ಸರ್.
ಜೊತೆಗೆ ಅವರಿಗೆ ಈಗ ರೈತರಿಗೆಲ್ಲ ಗ್ರಾಮ ಪಂಚಾಯತಿಯಿಂದ ಸಾಕಷ್ಟು ಈಗ ಅನುಕೂಲ ಯೋಜನೆಗಳು ಬರ್ತದೆ.
ಹ್ಞೂ ಸರ್.
ಬದುಗಳ ನಿರ್ಮಾಣ, ಜೊತೆಗೆ ಅವರಿಗೆ ದನದ ಕೊಠಡಿ, ಮೇಕೆಗಳ ಶೆಡ್, ಈ ತರ ಎಲ್ಲ ಅಂತ ಕೆಲಸ ಎಲ್ಲ ಮಾಡ್ಕೊಟ್ಟಿದ್ದೀರಾ?
ಇನ್ನ ದನ ಶೆಡ್ ಒಂದ್ ಎರಡು ಹಾಕಿದ್ವಿ, ಎರಡು ಹಾಕಿದ್ವಿ, ಎರಡು ಬಂದಿದ್ರು, ಆರು ಬಂದಿದ್ರು ಸರ್ ನಮ್ಗ. ಅವನ್ನ ಎಲ್ಲಾರು ಒಂದ್ ಎಲ್ಲ ಹಾಕಿವ್ರಿ ಸರ್. ಇನ್ನ ಆಗಿಲ್ರಿ ಸರ್ ಅವು.
ಬಟ್ ಯಾರಿಗೆ ಫಲಾನುಭವಿಗಳು ರಿಕ್ವೈರ್ಮೆಂಟ್ ಇದೆ ಅವ್ರಿಗೆ ಮಾಡ್ಕೊಟ್ಟಿದ್ದೀರಾ?
ಮಾಡಿ ಕೊಟ್ಟಿವ್ರಿ ಸರ್.
ಓಕೆ. ಜೊತೆಗೆ ಒಂದು ಮೂಲಭೂತ ಸೌಕರ್ಯಗಳಂದ್ರೆ ಇಲ್ಲಿ CC road ಆಗ್ಬೇಕು.
ಹ್ಞೂ ಸರ್.
ಈಗ ತಮ್ಮ ಗ್ರಾಮ ಪಂಚಾಯತಿ ಸಂಬಂಧಪಟ್ಟಂಗೆ ಎಷ್ಟು ಹಳ್ಳಿ ಬರ್ತದೆ?
ಎರಡು ಹಳ್ಳಿ ಸರ್, Veerapur, ಅಮರಾಪುರ ಸರ್.
ಓಕೆ. ಈಗ ಎರಡು ಹಳ್ಳಿ ಬಂದಂಗೆ ತಮ್ಮ ಅಧಿಕಾರಾವಧಿಯಲ್ಲಿ ಎಲ್ಲಾ ಕಡೆ CC road ಮಾಡಿದೀರಾ?
CC road ನಮ್ಮ ಅಧಿಕಾರ ಬಂದಾಗ ರೀ ದೊಡ್ಡಗೌಡ ಸರ್ ಆಟ ಅದು ಶಾಸಕರ ಅವರಾಟ ಮಾಡ್ಯಾರ ಸರ್.
ಮಾಜಿ ದೊಡ್ಡಗೌಡ್ರು
ಶಾಸಕರ ಅವರಾಟ ದೊಡ್ಡಗೌಡ್ರು ಅವರಾಟ ಮಾಡಿ ಕೊಟ್ಟಾರ ಸರ್. ಮುಂದ್ರಿ ಈಗ ಬಾಬಾ ಸಾಹೇಬ್ ಗೌಡ್ರು ಬಂದಾರಲ್ಲ ರೀ, ಈಗೇನ್ ಐತ್ರ ಅವ್ರಿ, ಅವ್ರೊಂದ್ ಮೊನ್ನೆ ಒಂದ ತೊಡೆ ಮಾಡಿ ಕೊಟ್ಟಾರ ಸರ್. ಇನ್ನ ಬಾಳ ಹತ್ರ ಸರ್ ನಮ್ಮೂರ CC road. ಇದು ಮುಳುಗಡೆ ಪ್ರದೇಶ ಸರ್. ಊರ್ ದ್ವಾರದ್ರಿ ರೋಡ ಬಾಳ ಅದಾವ್ರಿ ಸರ್. ಕೆಲಸ ಇನ್ನ ಬಾಳ ಹತ್ರ ಸರ್. CC ಗಟ್ರ ಎಲ್ಲ ರೋಡ್ಗಳು ಇನ್ನ ಬಾಳ ಬೇಕ್ರಿ ಸರ್. ಇನ್ನೊಂದ 2 ಕಿಲೋಮೀಟರ್ ಐತಿ ನೋಡಿ ಸರ್ ನಮ್ಮೂರಾಗ ರೋಡ್ ಆಗೋದ್ರಿ. 2 ಕಿಲೋಮೀಟರ್ ಅಷ್ಟ ಆರೆಲ್ಲ ಕಂಪ್ಲೀಟ್ ಆಕಾವ್ ಸರ್.
ಹೊಸ ಗ್ರಾಮ ಪಂಚಾಯತಿಯ ವೀರಾಪುರದ ಪ್ರಥಮ ಅಧ್ಯಕ್ಷರು.
ಹ್ಞೂ ಸರ್.
ಹೆಂಗಿತ್ತು ಅನುಭವ ಸರ್ ತಮ್ಗೆ?
ಅನ್ನುವಾಗ ನಮಗ ಮೊದಲು ಮಾಹಿತಿ ಅಲ್ರಿ ಸರ್. ನಾವು ರಾಜಕೀಯ ಅಷ್ಟೊಟ್ಟ ಏನ್ ಮಾಡಿರ್ಕಲ್ರಿ ಸರ್. ಇದ್ರಾಗ ಬಂದಿಂದ ಸ್ವಲ್ಪ ಇದಾದಂಗ್ರಿ ಸರ್.
ಅದ್ರ ಬಗ್ಗೆ ಬಹಳ ಹೇಳ್ತಿದ್ರಿ. ಈಗ ಕೆಲವು ಸಲ ಸರ್ ಈಗ ಕೈಯಿಂದಾನೇ ಹಾಕಿ ಮಾಡಿಸ್ಬೇಕಾಯ್ತು ಮಾಡಿದ್ವಿ ಅಂತ ಹೇಳಿ.
ನಮಗ ಸರ. ನಾವು ದಾಸೋಪ ಇದ್ರು ಸರ್. ಕಿತ್ತ ಇಲ್ಲಿ ಬರಂಟ್ಲೆ ರೀ ನಮಗ ಅನುದಾನ ಬರ್ಲಿಲ್ಲ ಸರ್. ಈಗ ಏನೋ ಚಾರು ಚೂರು ಕೆಲಸ ನಾವ ಏನಾರ ಬರೋರ್ಕ ನಾವ ಮಾಡ್ಬೇಕ್ರಿ ಸರ್. ಅವ್ನು ಊರನ್ನವ್ರ ಏನ್ ಹೇರು ನಾವ್ ಅದನ್ನ ನಮ್ಮ ಕೈಲಿಂದ ಹಾಕಿ ಹಾಕಿ ಎಲ್ಲಾ ಮಾಡೀವ್ ಸರ್. ಅದನ್ನ ನಮಗ್ ಎಷ್ಟ್ ನಿಗತತ್ ಅಟ್ರಿ.
ಕೈಲಿಂದ ರೀ.
ಅದ್ರ ಜೊತೆಗೆ ಚರ್ಚೆ ಮಾಡೋಕೆ ಹೇಳ್ತಿದ್ರಿ, ನಾವು ಸ್ಕೂಲಿಂದೆಲ್ಲ ಕಾಂಪೌಂಡ್ ಎಲ್ಲ ಮಾಡೀವಿ ಅಂತ ಹೇಳಿ. ತಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿ ಎಷ್ಟು ಶಾಲಾ ಕಾಲೇಜುಗಳು ಬರ್ತದೆ ಮತ್ತೆ ಅಲ್ಲಿ ಏನೆಲ್ಲ ಒಂದು ಕೆಲಸ ಕಾರ್ಯ ಮಾಡಿದಿರಿ?
ಹ್ಞೂ ಸರ್. ಸರ, ನಮಗೆ ಒಂದು ಕನ್ನಡ ಶಾಲೆ ಐತ್ರಿ, ಪ್ರಾಥಮಿಕ ಶಾಲೆ ರೀ, ಒಂದು ಹೈಸ್ಕೂಲ್ ಐತ್ರಿ ಸರ. ಕನ್ನಡ ಶಾಲೆ ಪೇವರ್ಸ್ ಹಾಕಿವ್ರಿ, ಕಂಪೌಂಡ್ ಎಲ್ಲ ಮುಗ್ದದ ಸರ್. ಮ್ಯಾಲ ತಗಡ್ ಹಾಕಿದವ್ರಿ ಸರ್ ಶಾಲಿಗೆ ರೀ. ಮುಂದೆ ಹೈಸ್ಕೂಲ್ ಐತ್ರಿ ಸರ. ಮುಂದೆ ಅದ ಕಂಪೌಂಡ್ ಆಗೈತ್ರಿ ಸರ್. ಕಂಪೌಂಡ್ ಮುಗಿದು ಇನ್ನ ಪೇವರ್ಸ್ ಆಗ್ಯಲ್ಲ ಸರ್ ಅದಕ್ಕೆ ಹೈಸ್ಕೂಲ್ಗೆ ಸರ್. ಪೇವರ್ಸ್ ಆಗಲ್ಲ. ಮುಂದೆ ಈ ಇದು ಧರ್ಮಸ್ಥಳ ಸಂಘದಿಂದ ಒಂದು ಕೆರೆ ನಿರ್ಮಾಣ ಮಾಡಿಕೊಟ್ಟಾರ ಸರ್ ನಮ್ಗೆ ಸಂಘದ ಅವರು ಸಹಾಯ ಮಾಡಿದಾರೆ ಸರ್. ಅವ್ರೊಂದು ಕೆರೆ ನಿರ್ಮಾಣ ಮಾಡ್ರಿ 28 ಲಕ್ಷ ರೂಪಾಯಿದ ಅವ್ರೊಂದು ಮಾಡಿಕೊಟ್ಟಾರ ಸರ್.
ಹ್ಮ್ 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 ಅದಕ್ಕೆಲ್ಲ ನೀವು ಮುಂದೆ ನಿಂತೆಲ್ಲ ಓಡಾಡಿದಿರಿ.
ಮುಂದೆ ಓಡಾಡಿ ಮಾಡಿದ್ವಿ ಸರ್, ಅವ್ರಿಗೂ ಎಲ್ಲ ಅನುಕೂಲ ಮಾಡಿಕೊಟ್ರು ಸರ್.
ಈಗ ಸಂಗಪ್ಪ ಸರಿಗೆ ಇಷ್ಟೆಲ್ಲ ಹೇಗೆ ಅಂತ ಅಂದ್ರೆ ಪ್ರೋತ್ಸಾಹ ಬರ್ತದಂತ, ಈಗ ನೀವು ಸತ ಆ ಟೈಮಲ್ಲಿ ಏಟ್ತ್ ಓದಿದಿರಿ, ಈಗ ಎಜುಕೇಶನ್ಗೆ ಮಕ್ಕಳಿಗೆಲ್ಲ ಇಷ್ಟೆಲ್ಲ ಅನುಕೂಲ ಮಾಡ್ಕೊಡ್ಬೇಕಂತ ಆ ಒಂದು ಉತ್ಸಾಹ ಎಲ್ಲಿಂದ ಬರ್ತದೆ ಸರ್ ಈಗ?
ಸರ್, ಅಲ್ಲಿ ಏನ್ ನಮ್ಗ ಇದ್ರ ಏನ್ರ ಆಟ ಅನುಭವ ಅನ್ನಿಸ್ತದ್ರಿ ಸರ. ಯಾರ ಬಂದ್ರು ಅವ್ರಿಗೆ ಅನುಕೂಲ ಆಗುವಂಗ ಮಾಡಿ ಕೊಡ್ಬೇಕಂತ ಹೇಳಿ ನಮ್ದ್ರಿ ಸರ್.
ಹ್ಮ್ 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 ಮತ್ತೆ ಈಗಿನ ಮಕ್ಕಳು ಕೂಡ ಹೆಚ್ಚು ಓದ್ಬೇಕು.
ಹೆಚ್ಚು ಓದ್ಬೇಕ್ರಿ ಸರ್.
ಮತ್ತೆ ಕೃಷಿನೇ ಜಾಸ್ತಿ ಅವಲಂಬಿತ ಇರಬಾರ್ದು ಅಂತ ಹೇಳಿ.
ಅವ್ರ ಬರದವ್ರ ಮನಿ ಹೋಗಿ ಕರೆದು ಬಂದವ್ರು ಸರ್ ಸಾಲಿಗೆ ರೀ.
ಹಾ ಹಾ ಹಾ
ಸಾಲಿ ತಪ್ಪಿಸ್ಬೇಡ್ರಿ, ನಿಮ್ಗೆ ಏನ ತೊಂದ್ರೆ ಬೇಕಾದ್ರೆ ಹೇಳ್ರಿ, ನಮ್ ಕೈಲಿಂದಾರು ನಿಮ್ಮನ್ನ ಕೊಟ್ಟ ಕಾರ ಕಳಿಸ್ತೇವ್ ಅಂತೇಳಿ ಪಾಲಕರಿಗೆ ಹೋಗಿ ಹೇಳಿದವ್ರಿ. ಹಿಂಗ ಒಬ್ಬವ್ರಿಗೆ ಏನು ಅನುಕೂಲ ಇರುದಿಲ್ರಿ ಸರ್, ಅಂತವ್ರಿಗೂ ಹೇಳಿದವ್ರಿ ಸರ್, ಮನಿ ಹೋಗಿರಿ, ನಿಮ್ಗೆ ಬ್ಯಾಗ ಏನ ಬೇಕಂದ್ರ ನಾವು ಕೊಟ್ಟು ಕಳಿಸ್ತೇವ್ರಿ.
ಹ್ಮ್ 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 ಹ್ಮ್
ಮತ್ತ್ ಸಾಲಿ ಹುಡುಗರಿಗೆ ರೀ, ಈಗ SC ಹುಡುಗರಿಗೆ ರೀ ಬ್ಯಾಗ ಪುಸ್ತಕ ಇವನ್ನೆಲ್ಲ ತುಂಬಂದ ಎಲ್ಲ ಅವ್ರಿಗೆ ಅನುಕೂಲ ಮಾಡಿ ಕೊಟ್ಟಿವ್ರಿ ಸರ್.
ಹ್ಮ್ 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 ಈಗ ಸರ್ ಟೈಮ್ ಎಲ್ಲ ಹೆಂಗ್ ಮ್ಯಾನೇಜ್ ಮಾಡ್ತೀರಿ? ಒಂದ್ ಕಡೆ ಮನೆದು ಎಲ್ಲ ಒಂದು ಉಸ್ತುವಾರಿ ನೋಡ್ಕೋಬೇಕು, ಆಮೇಲೆ ಶ್ರೀ ಸತ್ಯಮ್ಮ ದೇವಸ್ಥಾನದ ಒಂದು ಕಮಿಟಿದ ಮೆಂಬರ್ ಕೂಡ ಇದ್ದೀರಿ.
ಹ್ಞೂ ಸರ್.
ಗುಡಿ ಕೆಲಸ ಎಲ್ಲ ಕೂಡ ಅಲ್ಲಿ ನೋಡ್ತೀರಲ್ಲ, ಹೆಂಗ್ ಮ್ಯಾನೇಜ್ ಮಾಡ್ಕೊಂತೀರಿ ಸರ್ ಈಗ?
ಗುಡಿದ ಸರ ಮುಗ್ದತ್ರಿ ಈಗ ರೀ. ಗುಡಿದೆಲ್ಲ ಕಂಪ್ಲೀಟ್ ಆಗಿ ಮುಗ್ದತ್ರಿ. ಇದನ್ನ ನಾವು ಅಟ್ ಹೊಲಕ್ಕೆ ಹೋಗೋದು ಬರೋದು ಒಟ್ಟ ಮ್ಯಾನೇಜ್ಮೆಂಟ್ ಮಾಡ್ಕೊಂತ ಹೋಗ್ರಿ ಸರ್.
ಹ್ಮ್ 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 ಹ್ಮ್
ಎರಡು ಕಡೆ ಆಟ ಇದು ಮಾಡ್ಕೊಂತ ಹೋಗ್ರಿ ಸರ್.
ಕರೋನಾ ಅಂತ ಒಂದು ಮಹಾಮಾರಿ ರೋಗ ಬಂದಿತ್ತು.
ಹ್ಞೂ ಸರ್.
ಆ ಒಂದು ಟೈಮಲ್ಲಿ ಈಗೆಲ್ಲ ಧೈರ್ಯ ನೀವೇ ಕೊಡ್ಬೇಕು ಈಗ.
ಹ್ಞೂ ಸರ್.
ಆ ಊರಿನ ಪ್ರಮುಖರಂತಂದ್ರೆ ಅಧ್ಯಕ್ಷರಾಗ್ತೀರಿ.
ಹ್ಞೂ ಸರ್.
ಹೆಂಗಿತ್ತು ಅವಾಗಿನ ಒಂದು ವ್ಯವಸ್ಥೆ?
ಸರ, ನಾವು ದಾಸೋಪ ಆಗತ್ರಿ ಅವಾಗ ಪಂಚಾಯತಿ ರೀ ಸರ. ಅವರು ಅಧ್ಯಕ್ಷರು ಎಲ್ಲ ಬರ್ತಾರ ಸರ್. ನಾವೆಲ್ಲ ಕೂಡಿ ಮನೆ ಮನೆ ಹೋಯ್ರಿ, ಧೈರ್ಯ ಕೊಟ್ಟ ಎಲ್ಲ ಅಡ್ಡಾಡಕ್ ಹೋಗ್ಬೇಡ್ರಿ, ಹುಡುಗರಿಗೆ ಅಲ್ಲಿ ಅಲ್ಲಿ ಸೇರಿ ಕೊಡ್ತಿರ್ಕಲ್ಲ ಸರ್. ಎಲ್ಲ ಅನುಕೂಲ ಮಾಡಿಕೊಟ್ಟಿವ್ರಿ ಸರ್ ಅವಾಗ.
ಜೊತೆಗೆ ಚರ್ಚೆ ಮಾಡೋಕೆ ಹೇಳ್ತಿದ್ರಿ, ನಾವು ಬೆಂಗಳೂರು ಹೋಗಿ ಬಂದ್ವಿ ಅಂತ ಹೇಳಿ.
ಬೆಂಗಳೂರಿಗೆ 2 ಸರ್ ತೆಗಿದವ್ರಿ ಸರ್.
ಹಾ ಹಾ
ನಮ್ಮದು ಲಾಗಣ ಆಗಿರ್ಕಲ್ಲ ಸರ್ ಒಟ್ಟಾರೆ. ಆ 2 ಸಾವಿರ ಓಡಾಡಿ ಬೆಂಗಳೂರಿಗೆ ಹೋಗಿರಿ, ಅದನ್ನ ಒಟ್ಟೆಲ್ಲ ಹೇಳಿ ಫೈಲ್ ಎಲ್ಲ ಮ್ಯಾಲೆ ಇಟ್ಟಿಸ್ರಿ ಬಂದವ್ರಿ ಸರ್. ಇನ್ನ ನಮ್ಗ ಪಂಚಾಯತಿ ಕಟ್ಟಡ ಒಂದು ಆಗ್ಬೇಕ್ರಿ ಸರ.
ಹ್ಮ್ ಹ್ಮ್ ಹ್ಮ್
ಮುಂದ ನಮ್ಗ ಕಂಪ್ಯೂಟರ್ ವ್ಯವಸ್ಥೆ ಇಲ್ರಿ ಸರ.
ನಮ್ಮ ಪಂಚಾಯತ್ಯಾಗ ರೀ. ಇನ್ನು ಹಂಗೋಳಿ ಇದಿಲ್ರಿ ಸರ. ಒಂದು ತಾಲೂಕು ಪಂಚಾಯತ್ ಒಂದು ಕಂಪ್ಯೂಟರ್ ಕೊಟ್ಟ್ಯಾರ ನಮ್ಗೆ ಸರ್. ನಿಮ್ಮ ಅನುಕೂಲ ಆಗೋ ಮಟ್ಟ ಇದೊಂದು ಬಳಸ್ಕೊಂತ ಹೋಗ್ರಿ ಅಂತ ಹೇಳಿ. ಅದೊಂದು ಕಂಪ್ಯೂಟರ್ ಅದ್ರ ಮ್ಯಾಗ ರೀ. ಮುಂದ ಕಂಪ್ಯೂಟರ್ ಇಲ್ದಾಗ ಸರ ದಾಸಿವಪ್ಪ ಹೋಗಿವ್ರಿ, ಮುಂದ ಹೊಸರು ಹೋಗಿವ್ರಿ ಸರ್. ಮುಂದ ಸಿಗಳಿ ಹೋಗಿವ್ರಿ ಸರ್, ಹೆಬ್ಬಟ್ಟು ಇದ್ರನ್ನು ಕೊಡಾಕ್ರಿ ಸರ್. ಮುಂದ ಕುಗ್ರೋ ಹೋಗಿವ್ರಿ ಸರ್. ಅವರು ಎಲ್ಲ ಪಂಚಾಯತ್ ನಮ್ಗೆ ಅನುಕೂಲ ಮಾಡಿ ಕೊಟ್ಟ್ಯಾರ ಸರ್. ಫೋನ್ ಮಾಡಿ ಈ ಟೈಮಿಗೆ ಬರ್ರಿ, ನಿಮಗೆ ಇದನ್ನ ಅನುಕೂಲ ಮಾಡಿ ಕೊಡ್ತೇವೆ ಅಂತೇಳಿ ಅವರು ಸಹಾಯ ಮಾಡ್ಯಾರ ಸರ್ ನಮಗೆ.
ತಾವು ಕೂಡ ಈಗ ತಮಗೆ ಎಷ್ಟು ತಿಳಿದಿದೆಯೋ ಅಷ್ಟು ಕೆಲಸ ಕಾರ್ಯ ಮಾಡ್ತಿದ್ದೀರಿ.
ಅಷ್ಟು ನಾವು ಮಾಡೀವ್ರಿ ಸರ್.
ಜೊತೆಗೆ ತಮ್ಮ ಗೆಳೆಯರ ಬಳಗನೂ ಕೂಡ ಸಾಕಷ್ಟು ತಮಗೆ ಸಲಹೆ ಸೂಚನೆ ಕೊಡ್ತದೆ.
ನಮ್ಮ ಕೊಡ್ತಾರೆ ಸರ್.
ಎಲ್ಲರೂ ಕೂಡ ಕೂಡಿ ಎಲ್ಲ ಏನು ಒಂದು ಊರ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಿ. ಈಗ ಮುಂದೆ ಅಂತಂದ್ರೆ ಒಂದು ಹೊಸ ಕಟ್ಟಡ ಕಟ್ಟಬೇಕು, ಗ್ರಾಮ ಪಂಚಾಯತಿ ಕಟ್ಟಡ, ಅಲ್ಲಿ ಎಲ್ಲ ಅನುಕೂಲಕರ ಕೆಲಸ ಆಗ್ಬೇಕು.
ಹ್ಞೂ ಸರ್.
ಈಗ ಬೇರೆ ಬೇರೆ ಎಲ್ಲ ನೋಡ್ತೀರಿ, ಈಗ ತಾಸ್ತಿಕೊಪ್ಪ ಆಗ್ಬೋದು, ಇಲ್ಲ ಹುಣಸಿಕಟ್ಟೆ ಆಗ್ಬೋದು, ಅಲ್ಲಿ ಒಂದು ಗ್ರಂಥಾಲಯ ಕಟ್ಟೋದು, ಇಲ್ಲ ಕಟ್ಟಡ, ಹೊಸ ಕಟ್ಟಡ ಎಲ್ಲ ಈ ತರ ಎಲ್ಲ ಆಗಿದೆ.
ಹ್ಞೂ ರೀ ಸರ್. ಹ್ಞೂ ಸರ್.
ಈಗ ತಮ್ಮ ತಮ್ಮ ಒಂದು ಗೆಳೆಯರ ಒಂದು ಸಲಹೆ ಸೂಚನೆ, ಅವ್ರದ್ದು ವಿಚಾರ ಎಲ್ಲ ಯಾವ ತರ ಇದೆ?
ಸರ ನಮ್ಗೆ ಏನ ಸಮಸ್ಯೆ ಇದ್ರು ಊರು ಹಿರಿಯರು ಅಂತಿಲ್ರಿ, ಅಲ್ಲಿ ಎಲ್ಲ ಮತ್ತು ದೋಸ್ತುಗಳಿಗ್ರಿ ಎಲ್ಲ ಹೇಳಿಕಾರೆ ಊರು ಹಿರಿಯರ್ ಕೂಡಿಸಿ ನಮ್ಮ ಸಮಸ್ಯೆ ಏನೈತಂದ್ರೆ ಊರು ಹಿರಿಯರ ಮುಖಾಂತರ ನಾವು ಮಾಡ್ತೇವ್ರಿ ಸರ್. ಅವ್ರನ್ನೂ ಕರಿ ಕಳಿಸ್ತೇವೆ ಸರ್. ನಮಗೆ ಏನಾರ ತೊಂದ್ರೆ ಇತ್ತಂದ್ರೆ ಅವ್ರನ್ನ ಬಿಟ್ಟು ಮಾಡೋದಿಲ್ಲ ಸರ್. ಅಂದ್ರೆ ನಮ್ಮ ಹೊಸ ಪಂಚಾಯತಿ ಸರ್.
ಓಕೆ,
ಹಿಂಗಾಗಿ ನಮಗೂ ಅಷ್ಟ ಇದು ಇದಕ್ಕೆ ರೀ ಅವ್ರು ಹಿರಿಯರನ್ನ ಕರ್ಕೊಂಡ್ರಿ ಎಲ್ಲಾರು ಕೂಡಿ ಕೆಲಸ ಮಾಡ್ತೇವ್ರಿ ಸರ್.
ಎಲ್ಲರೂ ಕೂಡಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಒಂದು ಒಟ್ಟ ಊರು ಹಿರಿಯರನ್ನ ಕರ್ಕೊಂಡ್ರಿ ಸರ್.
ತುಂಬಾ ಸಂತೋಷ ಸರ್.
ಹ್ಞೂ ಸರ್.
ಜೊತೆಗೆ ಸರ್ಕಾರದಿಂದ ಈಗ ಒಂದು ಸ್ಮಶಾನ ಭೂಮಿ, ಎಲ್ಲ ಧರ್ಮದವರು ಇರ್ತಾರೆ, ಅವರಿಗೆ ಅದೊಂದು ಅನುಕೂಲ ಮಾಡಿಕೊಡ್ಬೇಕು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಯಾಕಂದ್ರೆ ಇಲ್ಲ ಅಂತಂದ್ರೆ ವ್ಯವಸ್ಥೆ ಸರಿ ಇಲ್ಲ ಅಂತಂದ್ರೆ ಮತ್ತೆ ಆ ಟೈಮಲ್ಲಿ ಸಂಘರ್ಷನೂ ಕೂಡ ಆಗ್ತದೆ.
ಹಾಕವ್ರಿ ಸರ್.
ಅದಕ್ಕೋಸ್ಕರ ಅವರು ಸರ್ಕಾರ ಏನ್ ಹೇಳುತ್ತಂತಂದ್ರೆ ಅದು ಒಂದು ರುದ್ರ ಭೂಮಿ ಅಲ್ಲ, ಶಾಂತಿಧಾಮ ಮಾಡಬೇಕು, ಅಲ್ಲಿ ಫೆನ್ಸಿಂಗ್ ಕಟ್ಟಬೇಕು, ಗಾರ್ಡನ್ ತರ ಮಾಡಬೇಕು, ಚೇರ್ ಹಾಕ್ಬೇಕು, ಲೈಟಿನ ವ್ಯವಸ್ಥೆ ಮಾಡಬೇಕು ಅಂತ.
ಹ್ಞೂ ಸರ್. ಹ್ಞೂ ಮಾಡಿ ಸರ್. ನಾವು ಹ್ಞೂ
ರುದ್ರಭೂಮಿ ಒಂದು ವ್ಯವಸ್ಥೆ ಜಾಗದೆಲ್ಲ ಯಾವ ತರ ಇದೆ?
ಸರ, ನಮ್ಮದು ಮುಳುಗಡೆ ಭೂಮಿ ರೀ ಅದು. ನಮ್ಮದು ಇದು ಉತ್ತಾರ ಬರೋದ್ರಿ ಸರ್ ಅದಕ್ಕೆ. ಅಂದ್ರೆ ನಮ್ಮ ಊರೇನು ಕಿತ್ತು ಬಂದವ್ರು ಸರ, PWD ಆಗೈತ್ರಿ ಸರ್ ಅದು. ನಾವು ಅಲ್ಲೇಗ ನಮ್ಮದು ಮೊದಲ ಹೊಳಿ ಮುಳುಗಡೆ ಆಗೈತ್ರಿ ಸರ್, ಸ್ಮಶಾನ ಇರ್ತೈತ್ರಿ, ಎಲ್ಲ ಮುಳುಗಡೆ ಆಗೈತ್ರಿ.
ತಮ್ಮ ಮುಂಚಿನ ಜಾಗ ಏನಿದೆ ಕಂಪ್ಲೀಟ್ ಮುಳುಗಡೆಯಲ್ಲಿದೆ.
ಈಗ ಎಲ್ಲ ಮುಳುಗಡೆ ಆಗೈತ್ರಿ ಸರ್. ಈಗ ನಾವು ಊರೇನು ಕಿತ್ತು ಬಂದವ್ರಲ್ಲ ಸರ, ಅಲ್ಲೇ ನಾವು ಸ್ಮಶಾನ ಮಾಡ್ಕೊಂಡೇವ್ ಸರ್. ಅದಕ್ಕೆ ಉತ್ತಾರ ಬರೋಲ್ಲ ಸರ್. ನಾವು ಸರ್ ಎಲ್ಲ ಶಾಸಕರು ಸರ್, ಗೌಡ್ರಿ ಅದೆಲ್ಲ ಮೊದಲಿಂತ್ರ ರೀ, ನಮಗೆಲ್ಲ ಅಲ್ಲೇ ಅನುಕೂಲ ಮಾಡಿ ಕೊಡ್ರಿ ಅಂತ ಹೇಳ್ತಾರ. ಅದಕ್ಕೆ ಉತ್ತಾರ ಬರೋಲ್ಲ ಸರ್. ಅದರ ಸಂಬಂಧ ಅದ ಗಂಟೆ ನಾವು ಓಡಾಡ್ತೇವ್ರಿ ಸರ್.
ಓಕೆ ಓಕೆ
ಅಲ್ಲೇ ನಮಗ ರುದ್ರಭೂಮಿ ಮಾಡಿಕೊಡಿ ಅಂತೇಳಿ ಸರ್.
ಹಾ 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 ಓಕೆ. ಮತ್ತೆ ಜೊತೆಗೆ ಈಗ ರೈತರಿಗೆಲ್ಲ ಯೋಚನೆ ಮಾಡೋದಾದ್ರೆ ನಮ್ಮ ಹೊಲ ನಮ್ಮ ದಾರಿ, ಈ ತರ ದಾರಿ ವ್ಯವಸ್ಥೆ ಎಲ್ಲ ಇದೆಯಾ?
ಹ್ಞೂ ರೀ. ದಾರಿ 2 ರೋಡ್ ಮಾಡಿಕೊಟ್ಟಿವ್ರಿ ಸರ್. ನಾವು ಆ ಪಂಚಾಯತಿ ಆದ ಬಳಿಕ ರೀ 2 ರೋಡ್ ಮಾಡಿಕೊಟ್ಟಿವ್ರಿ ಸರ್.
ಓಕೆ. ಹಾ ಹಾ ಹಾ
ಇನ್ನ ರೋಡ್ಗಳದಾವ್ರಿ ಸರ್ ರೈತರಿಗೆ ಹೋಗೋರು.
ಹ್ಮ್ ಹ್ಮ್ Okay okay.
ನಾವು ಇದಾದ ಬಳಿಕ 2 ರೋಡ್ ಮಾಡೀವ್ರಿ ಸರ್.
JJM ಎಲ್ಲ ಕಂಪ್ಲೀಟ್ ಆಯ್ತಾ?
GJM complete ಹಾಕ್ ಬಂದ್ರೆ ಸರ್ ಇನ್ನೂ ಸ್ವಲ್ಪ ಕೆಲಸ ಐತ್ರಿ ಸರ್.
ಹಾ ಹಾ ಕಲೆಕ್ಷನ್ ಎಲ್ಲ ಕೊಟ್ಟಿದ್ದಾರಾ?
ಕಲೆಕ್ಷನ್ ಕೊಟ್ಟಾರಿ, ಇನ್ನೊಂದು 4ನೇ ಭಾಗ ಕೆಲಸ ಐತ್ರಿ ಅವ್ರು, ಅದು ಮುಗ್ಯಾಕ ಬಂದದ ಸರ್.
ಓಕೆ ಓಕೆ ಸರ್. ಇನ್ನು ವಿಶೇಷವಾಗಿ ಏನೆಲ್ಲ ಕೆಲಸ ಕಾರ್ಯ ಆಗಬೇಕಾಗಿದೆ?
ನಮ್ಮಲ್ಲೇ ಸಮಸ್ಯೆ ಭಾಳ ಅದಾವ್ರಿ ಸರ. ಭಾಳ ನಮ್ಮ ಇನ್ನೂ ಒಂದಷ್ಟು ಲಾಗಿನ್ ಆಗ್ಬೇಕ್ರಿ ಸರ. ಲಾಗಿನ್ ಪೆಂಡಿಂಗ್ ಅದಾವ್ರಿ ಸರ. ಈಗ ನಮ್ಮ ಕಂಪ್ಯೂಟರ್ ತಾರ ಬರೋದಿಲ್ಲ ಸರ್. ಈ ಅದು ಈ ಸೊತ್ತು ತರ ಅದು ಇನ್ನ ಬಂದಿಲ್ಲ, ಲಾಗನ್ ಆಗಿಲ್ರಿ ಸರ್.
ಹ್ಮ್ ಹ್ಮ್ ಹ್ಮ್
ಇನ್ನ ಒಂದಷ್ಟು ಲಾಗನ್ಗಳು ಹಂಗೆ ಕುಂತಾವ್ರಿ ಸರ್.
ಓಕೆ.
ಅವೆಲ್ಲ ಈಗ ಎಲ್ಲಾರು ಬರೋರು ಮನ್ಪಟ್ಟಿ ಕೇಳಾಕ ಹೋಗಂಟ್ಲೆ ಸರ, ನಮ್ಮ ಲಾಗಿನ್ ನಮ್ಮ ಕಂಪ್ಯೂಟರ್ ತಾರ ಕೊಡ್ರಿ, ನೀವು ಮಣಿಪಾಳಿ ತೂರಿ ಅಂತ ಅವ್ರು ಹೇಳ್ತಾರ ಸಮಸ್ಯೆ ಸರ್. ಮುಂದ ರೋಡ್ಗಳು ಬಾಳ್ ಕೆಟ್ಟಾವ್ರ ಸರ್.
ಹ್ಮ್ ಹ್ಮ್
ಈಗ ಸಾಲಿ ಹುಡುಗರು ಹೋಗ ಸಾಲಿ ಬರ್ಬೇಕಾದ್ರೆ ಭಾಳ ತೊಂದ್ರೆ ಐತೆ ಸರ್.
ಹಾ ಹಾ ಹಾ
ನಮ್ಮ ಮನಿ ಮುಂದ ರೋಡ್ ಮಾಡಿ ಕೊಡ್ರಿ.
ಮಕ್ಕಳೆಲ್ಲ ಮತ್ತೆ ಈಗ ಶಾಲೆಗೆಲ್ಲ ಉನ್ನತ ಒಂದು ವ್ಯಾಸಂಗ ಹೋಗುತ್ತಿದ್ರೆ ಈಗ ಕಿತ್ತೂರಾಗ್ಲಿ ಇಲ್ಲ Belagavi ಆಗ್ಲಿ, ಬಸ್ ಎಲ್ಲ ಏನ್ ವ್ಯವಸ್ಥೆ ಇದೆ?
ಹ್ಞೂ ಸರ್. ಹ್ಞೂ. ಬಸ್ಸಿನ ಅನುಕೂಲ ಐತೆ ಸರ್.
ಬಸ್ ಬರ್ತದ ಊರಿಗೆ?
ಬಸ್ ಬರ್ತಾವ ಸರ್.
ಹಾ ಹಾ ಓಕೆ.
ಬಸ್ಸಿನ ಅನುಕೂಲ ಐತೆ ಸರ್. ಎಲ್ಲ ಇದೈತ್ರಿ ಸರ್.
ಪ್ರಥಮ ಅಧ್ಯಕ್ಷರನ್ನಾಗಿ ಮಾಡಿದ್ರು ತಮ್ಮನ್ನ ವೀರಾಪುರ ಗ್ರಾಮ ಪಂಚಾಯತಿಯ.
ಹ್ಞೂ ಸರ್.
ಈಗ ಎಲ್ಲ ಒಂದು ಮತ ಬಾಂಧವರಿಗೆ ತಾವು ಏನು ಒಂದು ಸಂದೇಶವನ್ನು ಹೇಳ್ತೀರಿ?
ನಮ್ಮ ವೀರಾಪುರ ಊರದ ಹಿರಿಯರಿಗೆ ನನ್ನ ಪ್ರೀತಿಯಿಂದ ಅರಿಸಿ ತುಂಬಿದಾರ ಸರ್. ಅವ್ರಿಗೆ ಎಷ್ಟು ನಮ್ಮಿಂದ ಆಕತ್ತೆ ಅಷ್ಟು ಕೆಲಸ ನಾವು ಮಾಡಿಕೊಟ್ಟೇವು ಸರ್.
ಹ್ಮ್ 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 ಹ್ಮ್
ನಮಗ ಆದಷ್ಟು ಸರ್. ನಮ್ಗೆ ಎಷ್ಟು ನೀರ್ದ ಅಷ್ಟು ನಾವು ಅವ್ರಿಗೆ ಮಾಡಿಕೊಟ್ಟೇವ್ರಿ ಸರ್.
ಹ್ಮ್
ಮುಂದೆ ಎಲ್ಲಿ ಸಾಹೇಬರ ಯಾವ ಸಾಹೇಬ ಅಲ್ಲಿ ಹೋಗಿ ಹೋಗಿ ಭೇಟಿ ಆಗಿರಿ ಸರ. ನಮ್ಗೆ ಹಿಂಗ್ ತೊಂದ್ರೆ ಐತಿ ನಮಗೆ ಮಾಡ ಅಂತೇಳಿ ನಮಗ್ ನಿಗಿದಟ್ಟು ಸರ ಮಾಡಿಕೊಟ್ಟೇವ್ರಿ ಸರ್.
ಹ್ಮ್ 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 ಹ್ಮ್
ಇನ್ನೂ ದೊಡ್ಡ ಭಾಳ ಕೆಲಸ ಅದಾವ್ರಿ ಸರ್. ಎಲ್ಲ ಈಗ ನಮ್ಮ ಶಾಸಕರಿಗೆ ಬಾಬಾ ಸಾಹೇಬ್ ಸಾಹೇಬರಿಗೆ ಎಲ್ಲ ಹೇಳತ್ತವ್ರ ಸರ್. ಈಗ ಹಿಂಗ್ ಹಿಂಗ್ ಭಾಳ ತೊಂದ್ರೆ ಐತೆ ಸರ್, ನಮಗ್ ಮಾಡಿ ಕೊಡ್ರಿ ಅಂತೇಳಿ ಹೇಳತ್ತವ್ ಸರ್.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
ಮುಂದೆ ನಮಗೆ ಇನ್ನೊಬ್ಬರ ಅನುಕೂಲ ಅದಾರ ಸರ್, ಬಸವರಾಜ್ ಪ್ರೆಸ್ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಅವರು ನಮಗ ಅನುಕೂಲ ಭಾಳ ಮಾಡಿ ಕೊಡ್ತಾರ ಸರ್.
ಹ್ಮ್ ಹ್ಮ್ ಹ್ಮ್
ನಮಗೆ ಏನಾರ ತೊಂದ್ರೆ ಇತ್ತಂದ್ರ ಸರ್ ಅವ್ರಿಗೆ ಒಟ್ಟು ನಾವು ತಿಳಿಸ್ತೇವ್ ಸರ್.
ಹ್ಮ್ ಹ್ಮ್ ಹ್ಮ್
ನಮ್ಮ ಪಂಚಾಯತಿ ಸಂಬಂಧ ಅವರು ಭಾಳ ಹೋರಾಡಿದಾರೆ ಸರ್.
ಹಾ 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 ಓಕೆ ಓಕೆ ಓಕೆ. ಈ ತರ ಎಲ್ಲರೂ ಕೂಡ ಒಂದು ಪ್ರೀತಿಯಿಂದ ಕೂಡ್ಕೊಂಡು ಈಗ ಊರಿನ ಅಭಿವೃದ್ಧಿಗೆ ಶ್ರಮಿಸ್ತಾ ಇದ್ದಾರೆ.
ಹ್ಞೂ ಸರ್. ಹ್ಞೂ ಸರ್.
ಇಷ್ಟೊತ್ತು ನಮ್ಮ ಹಾಗೂ ನಮ್ಮ ವೀಕ್ಷಕರ ಮುಂದೆ ತಮ್ಮ ರಾಜಕೀಯ ಅನುಭವ, ಸಾಮಾಜಿಕ ಸೇವೆ ಹಾಗೂ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ನಮಸ್ಕಾರ ಸರ್.
ಇಷ್ಟೊತ್ತು ತಾವು ನೋಡಿದ್ರಲ್ಲ ವೀಕ್ಷಕರೇ, ವೀರಾಪುರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಶ್ರೀಯುತ ಸಂಗಪ್ಪ ಸರ್ ಇವರ ಮಾತುಗಳನ್ನ. ಇವರ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಲಾಗಿನ್ ಆಗಿ www.politiciansinindia.com. Jai Hind, Jai Karnataka.